ಇವತ್ತಿನ ಮಾರುಕಟ್ಟೆ ವರದಿ Byadagi APMC, ದಿನಾಂಕ 18-12-2025, ಸಮಯ ಮಧ್ಯಾಹ್ನ 2 ಗಂಟೆ. ಸ್ನೇಹಿತರೆ, ನಮ್ಮ ಬ್ಯಾಡಗಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಿಂದ ಇವತ್ತಿನ ತಾಜಾ ಮಾರುಕಟ್ಟೆ ವರದಿಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಮಾರುಕಟ್ಟೆಗೆ ಉತ್ತಮ ಪ್ರಮಾಣದಲ್ಲಿ ಮೆಣಸಿನಕಾಯಿ ಆಗಮನವಾಗಿದ್ದು, ಬೆಲೆಗಳು ಮಧ್ಯಮದಿಂದ ಉತ್ತಮ ಮಟ್ಟದಲ್ಲಿ ವಹಿವಾಟು ಆಗಿವೆ. ಕಡ್ಡಿ ಮೆಣಸಿನಕಾಯಿ ಇವತ್ತು ಕಡ್ಡಿ ಮೆಣಸಿನಕಾಯಿಯ ಆಗಮನ ಸುಮಾರು 4069 ಚೀಲ, ಗರಿಷ್ಠ ಬೆಲೆ 55,699, ಸರಾಸರಿ ಬೆಲೆ 34,509. ಕಡ್ಡಿ ಮೆಣಸಿನಕಾಯಿ ಗುಣಮಟ್ಟ ಉತ್ತಮವಾಗಿರುವ ಕಾರಣ ಉತ್ತಮ ಬೇಡಿಕೆ ಕಂಡುಬಂದಿದೆ ಹಾಗೂ ದಾಸ್ತಾನಿಗಾಗಿ ವ್ಯಾಪಾರಿಗಳು ಆಸಕ್ತಿ ತೋರಿಸಿದ್ದಾರೆ.
ಎರಡೇ.
ಡಬ್ಬಿ ಮೆಣಸಿನಕಾಯಿ ಆಗಮನ 4509 ಚೀಲ, ಗರಿಷ್ಠ ಬೆಲೆ 65,119, ಸರಾಸರಿ ಬೆಲೆ 36,209. ಇವತ್ತು ಡಬ್ಬಿ ಮೆಣಸಿಗೆ ಉತ್ತಮ ಸ್ಪರ್ಧೆ ಕಂಡುಬಂದಿದ್ದು, ಟಾಪ್ ಕ್ವಾಲಿಟಿ ಮೆಣಸಿಗೆ ಹೆಚ್ಚು ಬೆಲೆ ಬಂದಿದೆ. ಗುಂಟೂರು ಮೆಣಸಿನಕಾಯಿ ಆಗಮನ 1409 ಚೀಲ, ಗರಿಷ್ಠ ಬೆಲೆ 16,529, ಸರಾಸರಿ ಬೆಲೆ 12,959. ಗುಂಟೂರು ಮೆಣಸಿಗೆ ಸಾಧಾರಣ ವಹಿವಾಟು ನಡೆಯಿತು.
ಒಳಗೆ ತೆಗಿಲಿ ಬೇಡ.
ಸಾಮಾನ್ಯ ಗುಣಮಟ್ಟಕ್ಕೆ ಮಾತ್ರ ಮಿತ ಬೆಲೆ ದೊರಕಿತು.
ಒಳಗೆ ನೋಡಲೆ.
ಒಟ್ಟು ಮಾರುಕಟ್ಟೆ ಮಾಹಿತಿ: ಒಟ್ಟು ಆಗಮನ ಸುಮಾರು 6053 ಚೀಲ. ಇವತ್ತಿನ ಒಟ್ಟು ವ್ಯವಹಾರ ಮತ್ತು ಸುಮಾರು 39,832 ರೂಪಾಯಿಗಳಿಗೆ. ಲಕ್ಷಗಳಲ್ಲಿ ಇವತ್ತಿನ ಒಟ್ಟು ಮೆಣಸಿನಕಾಯಿ ಆಗಮನ 66,506 ಚೀಲ. ಮಾರುಕಟ್ಟೆಗೆ ಹೊಸ ಲಾಟ್ಗಳು ನಿರಂತರವಾಗಿ ಬರುತ್ತಿರುವುದರಿಂದ ಬೆಲೆಗಳು ಸ್ಥಿರವಾಗಿವೆ.
ನಾಲ್ಕು.
ರೈತರಿಗೆ ಸಲಹೆ: ರೈತ ಬಂಧುಗಳೇ, ಚೆನ್ನಾಗಿ ಒಣಗಿಸಿದ, ಬಣ್ಣ ಮತ್ತು ತೂಕ ಹೊಂದಿದ ಕಸವಿಲ್ಲದ ಮೆಣಸಿನಕಾಯಿ ಮಾರುಕಟ್ಟೆಗೆ ತಂದಿದ್ರೆ ಉತ್ತಮ ಬೆಲೆ ಸಿಗುತ್ತದೆ.
ಯಾಕೆ ಖಾಲಿ ಆತು ಬಿಡು.
ತ್ವರಿತ ಮಾರಾಟಕ್ಕಿಂತ ಗುಣಮಟ್ಟದ ಮೇಲೆ ಗಮನ ಕೊಟ್ರೆ ಲಾಭ ಹೆಚ್ಚಾಗುತ್ತದೆ. ನಾಳೆಯ ಮಾರುಕಟ್ಟೆ ನಿರೀಕ್ಷೆ: ನಾಳೆಯೂ ಸಹ ಬ್ಯಾಡಗಿ ಮಾರುಕಟ್ಟೆಯ ಉತ್ತಮ ಆಗಮನ ನಿರೀಕ್ಷೆ ಇದೆ. ಬೆಲೆಗಳು ಬಹುತೇಕ ಇವತ್ತಿನ ಮಟ್ಟದಲ್ಲಿ ಮುಂದುವರಿಯುವ ಸಾಧ್ಯತೆ ಇದೆ. ಇವತ್ತಿನ ಬ್ಯಾಡಗಿ APMC ಮಾರುಕಟ್ಟೆ ವರದಿ ಇಷ್ಟೇ ಸ್ನೇಹಿತರೆ. ನಿಮಗೆ ಈ ಮಾಹಿತಿ ಉಪಯೋಗವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ
ಅಲ್ಲ, ಎಸಿ ಇತ್ತಿದ್ರೆ
ಮರೆಯಬೇಡಿ. ನಾಳೆಯ ಹೊಸ ವರದಿಯೊಂದಿಗೆ ಮತ್ತೆ ಭೇಟಿಯಾಗೋಣ.
ಸ್ವಲ್ಪ ಹುಸಿನ ಸಾಬೂನ್ ಇಲ್ಲ
ಧನ್ಯವಾದಗಳು.
ಹೋದ್ನ ಯಾರನ್ನ ನಿನ್ನ ಇನ್ನೂ ಹೊತ್ತು ಹೊಡಿಬೇಕು ಈಗ.
ಏನು ಬಿರಿಯಾನಿ ಗಿರಿಯಾನಿ ತಿನ್ನಿಸ್ತೀರಾ? ಬರೀ ಹಿಂಗ ಹಿಂಗ?
ಏ ಹಿಂಗ ಹೋಗದ.
ಏ, ಬಿರಿಯಾನಿ ನಾವು ತಿನ್ನಂಗಿಲ್ಲ, ತಿನ್ಸಂಗಿಲ್ಲ.
ಹಾ, ಹಿಂಗೈತಿ ನೋಡ.
ಬರೀ ಸುರ್ಕುಂಬ ಕುಡಿತೈತಿ ಗಿರಾಕಿ ಹೋದಲ್ಲ.
ಹಾ ಹಾ,
ಹ್ಞೂ
ಹೆಂಗ ಮತ್ತೆ?
ಹ್ಞೂ ಚೋಣ ನೆಕ್ಸ್ಟ್ ರೇಟ್ ಹೇಳ್ಕೊಂಡ್ರೆ ಸ್ವಲ್ಪ.
ಹೌದಾ?
ಹ್ಞೂ, ಏನು ಆಗ್ಬೋದು? ಕ್ವಾಲಿಟಿ ಹೆಂಗೈತಿ?
ಕ್ವಾಲಿಟಿ ಚಲೋ ಐತಿ.
ಲಾಟ್ ನಂಬರ್ 4 ರೀ ಸಾಹೇಬ್ರ.
ಹ್ಞೂ.
ಕಿಪ್ಪಿತ್ತಾನ ಹೊತ್ಕೊಂಡವ ಮತ್ತೆ ತಿಂದಾಗ ಹೇಳ್ರಿ.
ಏ ಐತ್ರಿ, ಅದ ಒಂದು ಅಡಿ ನಾಲ್ಕು. ಹೆಸರು ಹೇಳ್ಕೊಂತ ಬರ್ರಿ.
ಹೆಸರು ಯಾರನ್ನ?
ಕ್ವಾಲಿಟಿ
ಕ್ವಾಲಿಟಿ.
ಯಾಕೆ ಕ್ವಾಲಿಟಿ ಇದು?
ಸ್ನೇಹಿತರೆ, ನಾವು ಟೆಂಡರ್ ಹಾಕೋ ಮುಂದೆ ಮಾತಾಡೋಂಗಿಲ್ಲ, ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಅದಕ್ಕಾಗಿ ಚಾನಲ್ಗೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ.
ವಿಡಿಯೋನಲ್ಲಿ ಮಾತಿನಲ್ಲಿ ಏನರ ಸ್ವಲ್ಪ ಮಿಸ್ಟೇಕ್ ಆಗಿರುತ್ತೆ, ನಮಗೆ ಕಮೆಂಟ್ನಲ್ಲಿ ತಿಳಿಸಿ, ನಾವು ಅದನ್ನು ಸರಿಯಾಗಿ ಮಾಡ್ಕೊತೀವಿ. ಸ್ವಲ್ಪ ಹೆಚ್ಚು ಕಡಿಮೆ ಹಿಂದೆ ಮುಂದೆ ಆಗಿರ್ತಿದೆ. ಸ್ವಲ್ಪ ಏನು ಕಂಡು ಬಂದರೆ ಸ್ವಲ್ಪ ನಮಗೆ ಹೇಳಿ ಕಮೆಂಟ್ನಲ್ಲಿ, ನಾವು ಸರಿಯಾಗಿ ಮಾಡ್ತೀವಿ. ಅದು ಮಿಸ್ಟೇಕ್ ಇನ್ನೊಮ್ಮೆ ಕರೆಕ್ಟಾಗಿ ಮಾಡೋಂಗಿಲ್ಲ ಅಂತ ನಾವು ಇದು ಮಾಡ್ಕೊತೀವಿ. ಚಾನಲ್ಗೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ.